ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಭಾಷಾ ಬೋಧನೆಯ ಕಲಿಕಾ ನಿಯಮಗಳು ಅಥವಾ ಕಲಿಕಾ ತತ್ವಗಳು ಈ ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಕ್ವಶನ್ ಕೇಳುವಂಥ ಸಾಧ್ಯತೆ ಹೆಚ್ಚಿದೆ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಷಾ ಕಲಿಕೆ ಅನ್ನೋದು ಸಹಜ ಕ್ರಿಯೆಯಾದರೂ ಕೂಡ ಅದಕ್ಕೆ ವೈಜ್ಞಾನಿಕ ತರಬೇತಿ ಮತ್ತು ಅಭ್ಯಾಸಗಳು ಬೇಕಾಗುತ್ತೆ. ಈ ವೈಜ್ಞಾನಿಕ ತರಬೇತಿ ಅಭ್ಯಾಸಗಳಿಲ್ಲ ಅಂತ ಹೇಳಿದ್ರೆ ಭಾಷಾ ಸಾಮರ್ಥ್ಯಗಳನ್ನು ನಾವು ಮಕ್ಕಳಲ್ಲಿ ಪರಿಣಾಮಕಾರಿಯಾಗಿ ಕಲಿಸ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಭಾಷಾ ಬೋಧನೆಯ ಕಲಿಕಾ ತತ್ವಗಳು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ತಾರಂಡೆಕ್ರವರು ಮೂರು ಕಲಿಕಾ ನಿಯಮಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವುಗಳು ಯಾವುದು ಅಂತ ಹೇಳಿದ್ರೆ ಸಿದ್ಧತಾ ನಿಯಮ, ಅನುಕರಣಾ ನಿಯಮ ಮತ್ತು ಅಭ್ಯಾಸ ನಿಯಮ. ಅವುಗಳನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿದ್ಧತಾ ನಿಯಮ ಅಥವಾ ಸಿದ್ಧತಾ ತತ್ವ, ಪ್ರಿನ್ಸಿಪಲ್ ಆಫ್ ಪ್ರಿಪ್ರೇಷನ್ ಅಂತ ಹೇಳಿ ಕರಿತೀವಿ. ತಾರೆಂಡೆಕ್ರವರು ಕಲಿಕೆಗೆ ಮಗು ಯಾವ ರೀತಿ ಸಿದ್ಧ ಇರಬೇಕು ಅನ್ನೋದನ್ನ ಈ ಒಂದು ಹಂತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಿವಿಧ ವಯೋಮಾನದ ಮಕ್ಕಳು ವಿವಿಧ ಮಟ್ಟದಲ್ಲಿ ವಿವಿಧ ಭಾಷಾ ಕೌಶಲಗಳನ್ನು ಕಲಿಯೋದಿಕ್ಕೆ ಮಾನಸಿಕ ಸಿದ್ಧತೆ ಮತ್ತು ದೈಹಿಕ ಸಿದ್ಧತೆ ಬೇಕಾಗುತ್ತೆ. ಮಕ್ಕಳು ಶಾರೀರಿಕವಾಗಿ ಸಿದ್ಧರಾದ ಮೇಲೆ ಅವರನ್ನು ಮಾನಸಿಕರಾಗಿ ಸಿದ್ಧಗೊಳಿಸಿ ಅಭ್ಯಾಸಗಳ ಮೂಲಕ ಅವರಲ್ಲಿ ಭಾಷೆಯ ಬಗ್ಗೆ ಕುತೂಹಲ, ಆಸಕ್ತಿ ಮೂಡಿಸಿ ಭಾಷೆಯನ್ನು ಕಲಿಯೋದಿಕ್ಕೆ ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗೆ ಮಕ್ಕಳಲ್ಲಿ ಭಾಷಾ ಕೌಶಲಗಳನ್ನು ಕಲಿಯೋದಿಕ್ಕೆ ಮಾನಸಿಕರಾಗಿ, ದೈಹಿಕರಾಗಿ ಹಾಗೆ ಧ್ವನ್ಯಾಂಗಗಳ ಸಿದ್ಧತೆ ಬೇಕಾಗುತ್ತೆ. ಏನು ಈ ಧ್ವನ್ಯಾಂಗಗಳ ಸಿದ್ಧತೆ ಅಂತ ಹೇಳಿದ್ರೆ, ಮಗು ಒಂದು ಅಕ್ಷರಗಳನ್ನು ಉಚ್ಚರಿಸಬೇಕು ಅಂತ ಹೇಳಿದ್ರೆ ಈ ಧ್ವನ್ಯಾಂಗಗಳು ಬೆಳವಣಿಗೆ ಆಗಿರಬೇಕು. ಫಾರ್ ಎಕ್ಸಾಂಪಲ್, ಈಗ ಒಂದು ವರ್ಷದ ಮಗುನ ನಾವು ಮಾತಾಡು ಅಂತ ಹೇಳಿದ್ರೆ ಅದು ಮಾತಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮಗುವಿನ ಧ್ವನ್ಯಾಂಗಗಳು ಇನ್ನೂ ಕೂಡ ಬೆಳವಣಿಗೆ ಆಗಿರೋದಿಲ್ಲ. ಹಾಗಾಗಿ ಈ ಧ್ವನ್ಯಾಂಗಗಳ ಸಿದ್ಧತೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈ ಧ್ವನ್ಯಾಂಗಗಳಂದ್ರೆ ಯಾವ್ಯಾವು? ಕಂಠ, ಅಂಗುಳ, ಹಲ್ಲು, ತುಟಿ, ನಾಲಿಗೆ. ಸೊ ಇವುಗಳ ರಚನೆ ಮತ್ತೆ ಬೆಳವಣಿಗೆ ಸರಿಯಾಗಿದ್ದಾಗ ಏನಾಗುತ್ತೆ, ಮಗು ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಂತರ ಇದು ಕಲಿಕೆಗೆ ಏನಾಗುತ್ತೆ, ಸಹಾಯಕ ಆಗುತ್ತೆ. ಉದಾಹರಣೆಗೆ ಕೆಲವು ಮಕ್ಕಳಲ್ಲಿ ನಾವು ನೋಡ್ಬೋದು, ಹಲ್ಲುಗಳ ರಚನೆ ಸರಿಯಾಗಿಲ್ಲ ಅಂದಾಗ ಆ ಮಕ್ಕಳಿಗೆ ಆ ಅಕ್ಷರಗಳನ್ನ ಉಚ್ಚರಿಸೋದಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಕೆಲವು ಉದಾಹರಣೆ ಅಂತ ಹೇಳಿದ್ರೆ ನೋಡಿ, ಈ ಸೀಳು ತುಟಿ ಇದ್ದವ್ರಿಗೂ ಕೂಡ ಏನು ಅಕ್ಷರಗಳನ್ನ ಸ್ಪಷ್ಟವಾಗಿ ಉಚ್ಚರಿಸೋದಿಕ್ಕೆ ಆಗಲ್ಲ, ಮಗುವಿಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಇವುಗಳ ರಚನೆ ಮತ್ತೆ ಬೆಳವಣಿಗೆ ಸರಿಯಾಗಿ ಇರಬೇಕಾಗುತ್ತೆ. ಹಾಗೆ ವಿದ್ಯಾರ್ಥಿಯಲ್ಲಿ ಮೊದಲು ಆಸಕ್ತಿಯನ್ನ ಮೂಡಿಸ್ಬೇಕು. ಉದಾಹರಣೆಗೆ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳನ್ನ ಚಿತ್ರಪಟಗಳ ಸಹಾಯದಿಂದ ಅವುಗಳನ್ನ ಬಳಕೆ ಮಾಡಿಕೊಂಡು ಮಕ್ಕಳಲ್ಲಿ ಆಸಕ್ತಿಯನ್ನ ಉಂಟು ಮಾಡಬೇಕಾಗತ್ತೆ. ಎರಡನೇದು ಅನುಕರಣಾ ನಿಯಮ. ಮಕ್ಕಳ ಸಹಜ ಗುಣ ಅಂತ ಹೇಳಿದ್ರೆ ಅದು ಅನುಕರಣೆ ಆಗಿರುತ್ತೆ. ಮಗು ಏನ್ ಮಾಡುತ್ತೆ ಅಂದ್ರೆ ತಾಯಿಯ ಮಾತೃಭಾಷೆಯನ್ನ ಅನುಕರಣೆ ಮಾಡಿ ಆ ಭಾಷೆಯನ್ನ ಕಲಿತಾ ಹೋಗುತ್ತೆ. ಹಾಗಾಗಿ ಕಲಿಕೆ ಅನ್ನೋದು ಅನುಕರಣೆಯಿಂದ ಮೊದಲು ಪ್ರಾರಂಭವಾಗ್ತಾ ಹೋಗುತ್ತೆ. ಈ ರೀತಿ ಮಗು ಉತ್ತಮವಾಗಿ ಅನುಕರಿಸಿ ಭಾಷೆಯನ್ನ ಕಲಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಉತ್ತಮವಾದ ವಾತಾವರಣವನ್ನ ನಾವು ಒದಗಿಸ್ಕೊಡ್ಬೇಕಾಗುತ್ತೆ. ಅದು ಶಾಲೆಯಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು. ಅನುಕರಣೆ ಸಹಜವಾಗಿ ಮುಂದುವರಿಬೇಕು, ಅದು ಯಾಂತ್ರಿಕವಾಗಿ ಮುಂದುವರಿಬಾರದು. ಮಗು ತನ್ನ ಮನೆಯವರನ್ನ, ನೆರೆಹೊರೆಯವರನ್ನ ಏನ್ ಮಾಡುತ್ತೆ, ಸಹಜವಾಗಿ ಅನುಕರಣೆ ಮಾಡ್ತಾ ಕಲಿತಾ ಹೋಗುತ್ತೆ. ಅದು ಒಂದು ಹಂತದವರೆಗೆ ಮಾತ್ರ. ಅದಾದ ನಂತರ ಮಗು ಸ್ವತಃ ಮಾತನಾಡುವಂತ ಸಾಮರ್ಥ್ಯ ಮಗುವಿನಲ್ಲಿ ಬೆಳೀತಾ ಹೋಗ್ಬೇಕು. ಮೂರನೇದು ಅಭ್ಯಾಸ ನಿಯಮ. ಅಭ್ಯಾಸಗಳು ನಿರಂತರ ಮತ್ತೆ ಕ್ರಮಬದ್ಧವಾಗಿ ಇರಬೇಕು. ಆಲಿಸುವಿಕೆ ಆಗಿರ್ಬೋದು, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ, ಈ ಕೌಶಲಗಳು ಅನುಕ್ರಮವಾಗಿ ಅಭ್ಯಾಸ ತತ್ವಗಳ ಆಧಾರದ ಮೇಲೆ ಗಟ್ಟಿಗೊಳ್ತಾ ಹೋಗುತ್ತೆ. ಹಾಗೆ ಮತ್ತೊಂದು ಮುಖ್ಯವಾದ ವಾಕ್ಯ ಅಂತ ಹೇಳಿದ್ರೆ, ಕಲಿಕೆ ಅನ್ನೋದು ಅನುಕರಣೆಯಿಂದ ಪ್ರಾರಂಭವಾಗುತ್ತೆ, ಆದರೆ ಅಭ್ಯಾಸದ ಮೂಲಕ ಏನಾಗುತ್ತೆ, ಗಟ್ಟಿಗೊಳ್ಳುತ್ತೆ. ನಾಲ್ಕನೆಯದು ಪುನರ್ಬಲನಾ ತತ್ವ. BF Skinner ಅವರ ಪ್ರಕಾರ ಪುನರ್ಬಲನ ಅನ್ನೋದು ತುಂಬಾ ಮುಖ್ಯ. ಇದು ಕಲಿಕೆಯನ್ನ ಸ್ಥಿರಗೊಳಿಸ್ತಾ ಹೋಗುತ್ತೆ. ಮಕ್ಕಳು ಭಾಷೆಯನ್ನ ಕಲಿತು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಭಾಷೆಯನ್ನ ಪ್ರಯೋಗ ಮಾಡ್ತಾ ಹೋಗ್ತಾರೆ. ಭಾಷೆಯನ್ನ ಈಗ ಕಲಿತು ಪ್ರಯೋಗಿಸುವಾಗ ಅಲ್ಲಿ ಬರುವಂತಹ ಸರಿತಪ್ಪುಗಳನ್ನ ನಾವು ಕಂಡುಹಿಡಿದು ಅವಶ್ಯಕ ಪುನರ್ಬಲನದೊಂದಿಗೆ ಕಲಿಕೆಯನ್ನ ನಾವು ಕ್ರಮಬದ್ಧಗೊಳಿಸ್ಬೇಕು. ಸೈಕಾಲಜಿಯಲ್ಲಿ ನಾವು ಇದನ್ನ ರಿವಾರ್ಡ್ ಬೇಸಿಸ್ ಲರ್ನಿಂಗ್ ಅಂತ ಹೇಳಿ ಕರಿತೀವಿ, ಬಹುಮಾನ ಆಧಾರಿತ ಕಲಿಕಾ ಪ್ರಕ್ರಿಯೆ ಅಂತ ಹೇಳಿ. ಅಂದ್ರೆ ಮಕ್ಕಳು ಯಾವ್ದಾದ್ರು ಒಂದು ಉತ್ತಮ ಕೆಲಸವನ್ನ ನೋಡಿದಾಗ ನಾವು ಅದನ್ನ ಪುರಸ್ಕರಿಸ್ಬೇಕಾಗತ್ತೆ. ಬೇಷ್ ಅಂತ ಹೇಳೋದು, ಗುಡ್ ಅಂತ ಹೇಳೋದು, ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳೋದು, ಅಥವಾ ಕ್ಲ್ಯಾಪ್ ಮಾಡೋದು, ಈ ರೀತಿ. ಹಾಗೆ ಮಗು ತಪ್ಪುಗಳನ್ನ ಮಾಡಿದಾಗ್ಲೂ ಕೂಡ ನಾವೇನ್ ಮಾಡ್ಬೇಕು, ಅದಕ್ಕೆ ಶಿಕ್ಷೆಯನ್ನ ಕೊಡುವಂಥದ್ದು, ದಂಡಿಸುವಂಥದ್ದು ಈ ಒಂದು ಪುನರ್ಬಲನ ತತ್ವದಲ್ಲಿ ನೋಡ್ತೀವಿ. ಐದನೇದು, ಭಾಷೆಯನ್ನ ಸ್ವಾಭಾವಿಕ ಕ್ರಮದಲ್ಲಿ ಕಲಿಸಬೇಕು. ಭಾಷೆಯ ವಿವಿಧ ಕೌಶಲಗಳೇನಿದೆ ಇವುಗಳನ್ನ ಸರಳದಿಂದ ಸಂಕೀರ್ಣದತ್ತ ಕ್ರಮವಾಗಿ ಕಲಿಸ್ಬೇಕು. ಫಾರ್ ಎಕ್ಸಾಂಪಲ್, ಮೊದಲು ಆಲಿಸುವಂಥದ್ದು, ನಂತರ ಮಾತುಗಾರಿಕೆ, ನಂತರ ಓದುಗಾರಿಕೆ, ಕೊನೆಯದಾಗಿ ಬರಹ. ಹೀಗೆ ಭಾಷೆಯನ್ನ ಸ್ವಾಭಾವಿಕ ಕ್ರಮದಲ್ಲಿ ಕಲಿಸಬೇಕು.
ಹಾಗೆ ಭಾಷೆಯನ್ನ ಮುಕ್ತವಾದ ವಾತಾವರಣದಲ್ಲಿ ಕಲಿಸ್ಬೇಕು. ಭಾಷೆಯನ್ನ ಕಲಿಸುವಾಗ ಯಾವುದೇ ರೀತಿ ನಿರ್ಬಂಧಿತ ಪ್ರದೇಶದಲ್ಲಿ ಕಲ್ಸಕ್ ಹೋದ್ರೆ ಮಕ್ಕಳು ಸರಿಯಾಗಿ ಕಲಿಯಕ್ ಹೋಗಲ್ಲ. ಹಾಗಾಗಿ ಭಾಷೆಯನ್ನ ಮುಕ್ತವಾದ ವಾತಾವರಣದಲ್ಲಿ ಕಲಿಸ್ಬೇಕಾಗುತ್ತೆ. ಆರನೆಯದು, ಸ್ವಾಭಾವಿಕ ಸನ್ನಿವೇಶದಲ್ಲಿ ಸಾಂದರ್ಭಿಕವಾಗಿ ಭಾಷೆಯನ್ನ ಕಲಿಸ್ಬೇಕು. ಒಂದು ಮಗು ಶೂನ್ಯ ಪ್ರದೇಶದಲ್ಲಿ ತನಗೆ ತಾನೇ ಏನೂ ಕಲಿಯೋದಿಕ್ಕೆ ಅಸಾಧ್ಯ. ಆ ಮಗುವಿಗೆ ನಾವು ಸನ್ನಿವೇಶವನ್ನ ಒದಗಿಸಿದಾಗ ಮಗುವಿನ ಕಲಿಕೆ ಏನಾಗುತ್ತೆ ಅಂದ್ರೆ ಸರಾಗವಾಗಿ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಮನೆ ಅಥವಾ ಶಾಲೆ ಆಗಿರ್ಬೋದು. ಮಗು ಏನ್ ಮಾಡುತ್ತೆ, ಮನೆಯಲ್ಲಿ ಏನೆಲ್ಲ ಕಲಿಬೇಕು ಅದನ್ನ ಮನೆಯಲ್ಲಿ ಕಲ್ತ್ರೆ, ಶಾಲೆಯಲ್ಲಿ ಶಾಲೆಯ ವಾತಾವರಣದಲ್ಲಿ ಏನ್ ಕಲಿಕೆ ಆಗ್ಬೇಕು ಅದು ಶಾಲೆಯಲ್ಲಿ ಆ ಮಗುವಿಗೆ ಕಲಿಕೆ ಉಂಟಾಗುತ್ತೆ. ಏಳನೇದು, ಭಾಷೆಯನ್ನು ಅರ್ಥಪೂರ್ಣ ವಾಕ್ಯಗಳ ಮೂಲಕ ಕಲಿಸ್ಬೇಕು. ಗೆಸ್ಟಲ್ವಾದಿಗಳು ಏನ್ ಹೇಳ್ತಾರೆ ಅಂದ್ರೆ, ಇವರ ಪ್ರಕಾರ ಒಂದು ವಿಷಯವನ್ನ ನಾವು ಸಮಗ್ರವಾಗಿ ಪೂರ್ಣ ದೃಷ್ಟಿಯಲ್ಲಿ ಕಲಿಸ್ಬೇಕು. ಬಿಡಿ ಬಿಡಿಯಾಗಿ ನಾವು ಕಲಿಸ್ತಾ ಹೋದ್ರೆ ಏನಾಗುತ್ತೆ, ಕಲಿಕೆ ಅರ್ಥಪೂರ್ಣವಾಗಿರೋದಿಲ್ಲ. ಈ ಒಳನೋಟ ಕಲಿಕೆಯ ತತ್ವ ಏನಿದೆ ಇದು ಭಾಷಾ ಕಲಿಕೆ ಮತ್ತು ಬೋಧನೆಗೆ ಸೂಕ್ತ ಅಂತ ಅನ್ಸುತ್ತೆ. ಪೂರ್ಣ ವಾಕ್ಯಗಳನ್ನ ನಾವು ಮೊದಲು ಪರಿಚಯಿಸುತ್ತಾ ಅದರಲ್ಲಿ ಬರುವಂತಹ ಪದಗಳ ಅರ್ಥಗಳನ್ನ ನಾವು ಮಕ್ಕಳಿಗೆ ತಿಳಿಸ್ಬೇಕಾಗುತ್ತೆ. ಎಂಟನೆಯದು, ಭಾಷೆಯನ್ನು ಸಂವಹನದ ಮೂಲಕ ಕಲಿಸಬೇಕು. ಸಂವಹನವನ್ನ ನಾವು ಸಾಮಾನ್ಯವಾಗಿ ಮಾಹಿತಿಯ ಪ್ರಸರಣ ಅಂತ ಹೇಳಿ ಕರಿತೀವಿ. ಧ್ವನಿ, ಲಿಖಿತ ಚಿಹ್ನೆಗಳು, ದೈಹಿಕ ಚಲನಗಳು, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ನಾವು ಸಂವಹನವನ್ನ ನಡೆಸ್ತೀವಿ. ಮಾತಿನ ಮೂಲಕ ಮಾತು, ಓದಿನ ಮೂಲಕ ಓದು, ಹಾಗೆ ಬರಹದ ಮೂಲಕ ಬರಹ ಎಂಬಂತೆ ನಾವು ಭಾಷೆಯನ್ನ ಬಳಸುತ್ತಾ ಕಲಿಸ್ಬೇಕಾಗುತ್ತೆ. ಕತೆ, ಸಂಭಾಷಣೆ, ಪ್ರಶ್ನೋತ್ತರಗಳು, ಚರ್ಚೆಗಳ ಮೂಲಕ ಆ ಭಾಷೆಯ ವಿವಿಧ ಕೌಶಲಗಳನ್ನ ನಾವು ಗಟ್ಟಿಗೊಳಿಸ್ಬೇಕು. ಒಂಬತ್ತನೇದು, ಮಕ್ಕಳಲ್ಲಿ ಆಸಕ್ತಿಯನ್ನ ಮೂಡಿಸಿ ಕಲಿಸಬೇಕು. ಮಕ್ಕಳು ಮಾಡುವಂತಹ ತಪ್ಪುಗಳನ್ನ ಸರಿಪಡಿಸಿ ಅವರಿಗೆ ಸೂಕ್ತವಾದ ಪ್ರಚೋದನೆಯನ್ನ ನೀಡಬೇಕು. ಹಾಗೆ ಮಕ್ಕಳು ಭಾಷೆಯನ್ನ ಸ್ವಯಂ ಆಸಕ್ತಿಯಿಂದ ಕಲಿಯುವಂತೆ ಮಾಡಬೇಕು ಮತ್ತು ಮಕ್ಕಳಿಗೆ ಸರಿಯಾದಂತಹ ಅಭ್ಯಾಸಗಳನ್ನ ಮಾಡಿಸ್ಬೇಕು. ಕೊನೆಯದಾಗಿ, ಮೊದಲು ಮಾತೃಭಾಷೆಯನ್ನ ಕಲಿಸ್ಬೇಕು. ಮಾತೃಭಾಷೆಯನ್ನ ಮೊದಲು ಕಲಿಸೋದ್ರಿಂದ ಮಕ್ಕಳಲ್ಲಿ ಏನಾಗುತ್ತೆ, ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಅದ್ರ ಬದಲಾಗಿ ಪರಭಾಷೆಯನ್ನ ಕಲಿಸಿದ್ರೆ ಏನಾಗುತ್ತೆ, ಮಕ್ಕಳಿಗೆ ಹೊರೆ ಅಂತ ಅನ್ಸುತ್ತೆ ಅಥವಾ ಕಷ್ಟಕರ ಆಗ್ಬೋದು. ಹಾಗಾಗಿ ಮೊದಲು ನಾವು ಮಾತೃಭಾಷೆಯನ್ನ ಕಲಿಸ್ಬೇಕು. ಇದಿಷ್ಟು ಭಾಷಾ ಬೋಧನೆಯ ಕಲಿಕಾ ನಿಯಮಗಳು ಅಥವಾ ಕಲಿಕಾ ತತ್ವಗಳು. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಅಧ್ಯಾಯಗಳ ಬಗ್ಗೆ ನೋಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.